ಸಿನಿಮಾ ಹೆಸರು ವರ್ಣವೇದಂ ಅಂತ. ವರ್ಣ ಅಂದರೆ ಬಣ್ಣಗಳು, ವೇದಂ ಅಂದರೆ ಎಥಿಕ್ಸ್ ಆ್ಯಂಡ್ ಪ್ರಿನ್ಸಿಪಲ್ ಅಂತ. ಲೈಕ್ ಬಣ್ಣಗಳ ತತ್ವಗಳು ಅನ್ನೋ ಒಂದು ಬ್ಯಾಕ್ಡ್ರಾಪಲ್ಲಿ ಸಿನಿಮಾ ಕತೆ ಟ್ರಾವೆಲ್ ಆಗುತ್ತೆ. ಅದೇ ರೀತಿ ಒಂದು ಸೈದ್ಧಾಂತಿಕವಾಗಿ ವರ್ಣ ಅನ್ನೋದು ಹೀರೋಯಿನ್ ಹೆಸರು, ವೇದ ಅನ್ನೋದು ಹೀರೋ ಹೆಸರು. ಇವರಿಬ್ಬರದ್ದು ಒಂದು ಎಲಿಗೆಂಟ್ ಲವ್ ಸ್ಟೋರಿ. ಅಗೇನ್ ಅದೇ ಸೇಮ್ ಪ್ರೇಮ ಕತೆ, ಅದೇ ಹಳೆ ಏನಂತ ಹೇಳ್ತಾರೆ ಫ್ಯಾಮಿಲಿ ಬ್ಯಾಕ್ಡ್ರಾಪ್ ಹೇಳೋದಕ್ಕಿಂತ ಅದಾಚೆ ಒಂದು ಕಂಟೆಂಟ್ನ ಇಟ್ಕೊಂಡಿದ್ದೀನಿ. ಕಲರ್ ಅನ್ನ ಎಮೋಷನ್ಸ್ ಜೊತೆ ಕನೆಕ್ಟ್ ಮಾಡ್ತಾ ಒಂದು ಕತೆನ ಕ್ರಾಫ್ಟ್ ಮಾಡಿದ್ದೀನಿ. ಇವತ್ತು ನೇಚರ್ ನಮ್ಮ ವಾಟ್ರಿಂದ ಹಿಡಿದು ಎಲ್ಲ ರೀತಿಯಾದಂಥ ಗಾಳಿಯಿಂದ ಹಿಡಿದು ಫುಡ್ಡಿನ ಎಲ್ಲನೂ ಏನಂತ ಹೇಳ್ತಾರೆ ಕರಪ್ಟ್ ಆಗಿದೆ, ಪೊಲ್ಯೂಟ್ ಆಗಿದೆ. ಅದೇ ರೀತಿ like even colour has been polluted. So ಆ ಕಲರ್ ಮಾಫಿಯಾ ಸುತ್ತ ಒಂದು ಟ್ರಾವೆಲ್ ಆಗುತ್ತೆ. ಅದ್ರ ಬ್ಯಾಕ್ ಡ್ರಾಪಲ್ಲಿ ಒಂದು ಕತೆ, ಒಂದು ಎಲಿಗೆಂಟ್ ಲವ್ ಸ್ಟೋರಿ ನಡೆಯುತ್ತೆ. ಎಲ್ಲ ಭಾವನೆಗಳನ್ನ ಎಮೋಷನ್ಸ್ ಜೊತೆ ಕಲರ್ಗಳ ಜೊತೆ ಮ್ಯಾಚ್ ಮಾಡ್ತಾ ಕಂಪ್ಲೀಟ್ ಸಿನಿಮಾ ಒಂದು ಎಲಿಗೆಂಟ್ ಲವ್ ಸ್ಟೋರಿ ಟ್ರಾವೆಲ್ ಆಗುತ್ತೆ. ಆಲ್ಮೋಸ್ಟ್ ಒಂದು 60ರಿಂದ 65 ದಿವಸ ಶೂಟಿಂಗ್ ಮಾಡಿದ್ದೀನಿ. ಟಾಕಿ ಪೋರ್ಷನ್ ಕಂಪ್ಲೀಟ್ ಮಾಡಿ ಒಂದು ಫೈಟ್ ಬ್ಯಾಲೆನ್ಸ್ ಇಟ್ಕೊಂಡಿದ್ದೀನಿ. 3 ಸಾಂಗ್ ಆಗಿ ಈಗ ಇನ್ನು 2 ಸಾಂಗ್ ಇದೆ. ಸೊ ಲೈಕ್ ಮೂರನೇ ಸಾಂಗ್ ಮೊಯಿನ್ ಮಾಸ್ಟ್ರು ಕೊರಿಯೋಗ್ರಾಫ್ ಮಾಡ್ತಾ ಇದ್ದಾರೆ. ಸೊ ತಿರ್ಗಾ ಮತ್ತೆ ಭೂಷಣ್ ಮಾಸ್ಟ್ರು ಇನ್ನೊಂದು ಕೊರಿಯೋಗ್ರಾಫ್ ಮಾಡ್ತಿದ್ದಾರೆ. ಸೊ ಲಾಸ್ಟು ಒಂದು 2 ಸಾಂಗ್, ಇನ್ನೊಂದು ಸಾಂಗ್ ಆದರೆ ಮತ್ತೆ ಒಂದು ಫೈಟ್ ಮಂಗಳೂರಲ್ಲಿ ಶೂಟ್ ಮಾಡಬೇಕು ಅಂತಿದ್ದೀವಿ. ಫೈಟ್ ಆದರೆ ಕಂಪ್ಲೀಟ್ ಸಿನಿಮಾ ಲೈಕ್ ಕುಂಬಳಕಾಯಿ ಆಗುತ್ತೆ. ರಾಜು ಬಲ್ವಾಡಿ ಅವರಿದ್ದಾರೆ, ಪ್ರೀತಮ್ ಸರ್ ಇದ್ದಾರೆ, ಶಿಲ್ಪ ಅವರಿಂದ ಸುಜಿತ್ ಅಂತ ತುಂಬ ಸಿನಿಮಾಗಳು ಮಾಡಿದ್ದಾರೆ, ಸುಜಿತ್ ಅಂತ ಇದ್ದಾರೆ ಸರ್. ಒಂದು ಒಳ್ಳೊಳ್ಳೆ ಪಾತ್ರಗಳು ಒಂದು ಕ್ಯಾರಿ ಮಾಡಿದ್ದೀನಿ ಸರ್. ಖಂಡಿತ ಇಲ್ಲ ಮೇಡಮ್. ಸೊ ವರ್ಣ ಅಂತ ಬಂದಾಗ ಅದು ಬರುತ್ತೆ, ಖಂಡಿತ ಇಲ್ಲ ಮೇಡಮ್. ಕಂಪ್ಲೀಟ್ ಸಿನಿಮಾ ಕಲರ್ ಬಗ್ಗೆ ಮಾತಾಡಿದ್ದೀನಿ ನಾನು. ಒಂದು ಕಲರ್ ಮಾಫಿಯಾ ಒಂದು ಕಂಟೆಂಟ್ ಇದೆ, ಆ ಕಂಟೆಂಟ್ ಸಿನಿಮಾದಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ. ಆ ಕಂಟೆಂಟ್ ಬಗ್ಗೆನೇ ಸಿನಿಮಾ ಕತೆ ಟ್ರಾವೆಲ್ ಆಗುತ್ತೆ. ವರ್ಣ ಬಣ್ಣಗಳ ಮೇಲೆ ಹೋಗ್ತೀವಿ, ಯಾವುದೇ ಕಾಂಟ್ರವರ್ಸಿ ವಿಷಯ ಇಲ್ಲ. ಒಂದು content purely ಸರ್.
ಏನು colour mafia ಅಂದರೆ?
ಅಂದರೆ ಕಲರ್ ಮಾಫಿಯಾ.
ಕಲರ್ ಮಾಫಿಯಾ ಅಂದರೆ ಏನು?
ಸರ್ ಇವಾಗ ಫುಡ್ ಅಡಲ್ಟ್ರೇಷನ್ ಬಗ್ಗೆ ಕಲರ್ ಕೆಮಿಕಲ್ಸ್ ಏನು ಯೂಸ್ ಮಾಡ್ತಿದೆ ಅದ್ರ ಬಗ್ಗೆ ಒಂದು ಆಳವಾಗಿ ಒಂದು ಬರ್ದಿದ್ದೀನಿ ಸರ್. ಅದು ಬ್ಯಾಕ್ ಒಂದು ವಿಷಯ ಸಿಕ್ಕಿತ್ತು. ಸೊ ಆ ವಿಷಯನ ಇವಾಗ ನಮ್ಮ ಒಂದು ಏನಂತ ಹೇಳ್ತಾರೆ ಲೈಕ್ ಒಂದು ವೇರ್ I have return ನನ್ನ ಒಂದು ಜರ್ನಿನ ನೋಡಿದಾಗ ತುಂಬ ಸಿನಿಮಾ ಮಾಡೋಕ್ಕೆ ಒಂದು ಒದ್ದಾಟ ನಡೀತಾನೆ ಇತ್ತು. ಕಂಟೆಂಟ್ ವಿಷಯಗಳನ್ನ ಕಂಟೆಂಟೇ ಕಿಂಗ್ ಅಂತ ತುಂಬ ಪ್ರೊಡ್ಯೂಸರ್ಸ್ಗೆ ನಮ್ಮ ಮನದಟ್ಟು ಮಾಡೋಕ್ಕೆ ಹೋಗ್ತಿದ್ರು ಕೂಡ ಯಾರೂ ಅದು ರಿಯಲೈಸ್ ಆಗ್ತಾ ಇಲ್ಲ, ತುಂಬ ಒದ್ದಾಟ ಕೊನೆಗೆ. ಸೊ ಲೈಕ್ ಇವಾಗ ಮಲಯಾಳಂ ಸಿನಿಮಾ ಇಂಡಸ್ಟ್ರಿ ಅಥವಾ ಬೇರೆ ಇಂಡಸ್ಟ್ರಿಗಳು ಕಂಟೆಂಟಲ್ಲಿ ಕಿಂಗ್ ಆಗಿದ್ದಾವೆ. ಇವಾಗ OTT ಪ್ಲಾಟ್ಫಾರ್ಮಿಂದ ಜನನೂ ಕೂಡ ಆ ಕಂಟೆಂಟ್ ಸಿನಿಮಾನ ಕಮರ್ಷಿಯಲ್ ಆಗಿ ಪ್ರೆಸೆಂಟ್ ಮಾಡಿದಾಗ ತೊಗೊಳ್ತಾ ಇದ್ದಾರೆ. ಸೊ ಕಂಟೆಂಟಲ್ಲಿ ನಾವು ಹಿಂದುಳಿತಾನೆ ಇದೀವಿ ಅಂತ ನಂಗೆ ಅನಿಸ್ತು. ಎಲ್ಲೋ ಒಂದು ಕಡೆ ಲೇಟೆಸ್ಟ್ ಆ ಕಂಟೆಂಟ್ ಮೇಲೆ ಕಮರ್ಷಿಯಲ್ ಆಗಿ ಕಂಟೆಂಟ್ ಕಮರ್ಷಿಯಲ್ ಕ್ರಾಫ್ಟ್ ಮಾಡೋಂದ್ರೆ ಒಂದು ವಿಷಯನ ಸಿಕ್ಕಿತ್ತು, ಅದ್ರ ಮೇಲೆ ಕಮರ್ಷಿಯಲ್ ಆಗಿ ಕ್ರಾಫ್ಟ್ ಮಾಡಿದೆ ಮೇಡಮ್.
ಇವತ್ತಿನ ಸಾಂಗ್ ಶೂಟಿಂಗ್ ಬಗ್ಗೆ ಹೇಳಿ ಸರ್.
ಹಾಂ, ವರ್ಣವೇದಂ ಅಂತ, ಸಾರಿ ವರ್ಣವೇ ಒಂದು ಟೈಟಲ್ ಟ್ರ್ಯಾಕ್ ಒಂದು ಸಾಂಗು. ಇದು ಸಾಂಗ್ ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಗಗನ್ ಬಡೇರಿಯಾ ಅಂತ, ಸಿಂಗರ್ ಬಂದ್ಬಿಟ್ಟು ಲೈಕ್ ರಜತ್ ಹೆಗಡೆ ಮತ್ತು ತನುಷಾ ಅಂತ ಸಿಂಗರು ಸರ್ ದೇವಸನ್. ಅದು ಮೋಹಿನ್ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡ್ತಾ ಇದ್ದಾರೆ.
ಬೇರೆ
ಸರ್ ಅದೇ ಸರ್, ಲೈಕ್ ಪ್ರೀತಮು ರಾಜ್ ಬಲಡಿ ಮೇಯ್ನ್ ಅವರ ಹೀರೋ ತಂದೆ, ಹೀರೋಯಿನ್ ತಂದೆ, ಇವರಿಬ್ಬರ ಮೇಲೆ ಎರಡು ಫ್ಯಾಮಿಲಿ ಬ್ಯಾಕ್ಡ್ರಾಪ್ ಮೇಲೆ ಟ್ರಾವೆಲ್ ಆಗುತ್ತೆ ಸರ್. ಸೊ ಅವರಿಬ್ಬರ ಮೇಲೆ ಟ್ರಾವೆಲ್ ಆಗುತ್ತೆ. ಆ ಫ್ಯಾಮಿಲಿ ಬ್ಯಾಕ್ಡ್ರಾಪಲ್ಲಿ ಅವ್ರು ಮೇಯ್ನ್ ಪಾತ್ರದಾಗಿ ಕ್ಯಾರಿ ಮಾಡ್ತೀನಿ ಸರ್.
ಇದೇನು?
ಎಷ್ಟು ಪೋರ್ಷನ್ ಕಂಪ್ಲೀಟ್ ಆಗಿದೆ, ಇನ್ನು ಎಲ್ಲೆಲ್ಲಿ ಶೂಟಿಂಗ್ ಆಗುತ್ತೆ?
ಕಂಪ್ಲೀಟ್ ಆಗಿದೆ ಮೇಡಮ್, 95% ಆಗೋಗಿದೆ. ಓನ್ಲಿ 2 ಸಾಂಗು ಮತ್ತು ಒಂದು ಫೈಟ್ ಆದರೆ ಸಿನಿಮಾ ಕುಂಬಳಕಾಯಿ.
ಸರ್ ಸರ್ ಇದು ಏನಂತ ನಿಮ್ಗೆ ಅವಾಗಲೇ ಹೇಳ್ದಂಗೆ ಸರ್, ನಾನು ಸಿನಿಮಾ ನನ್ನ ಬ್ಯಾನರಲ್ಲಿ ಶ್ರೀನಿವಾಸ್ ತಿಮ್ಮಯ್ಯ ಫಿಲಮ್ ಫ್ಯಾಕ್ಟ್ರಿ ಅಂತ ಮಾಡ್ಕೊಂಡೆ, ಸ್ಟಾಫ್ ಅಂತ ಒಂದು ಇದರಲ್ಲಿ. Because ತುಂಬ ಒದ್ದಾಡ್ತಿದ್ದಾಗ ನನ್ನ ಹತ್ರ ಏನೋ ಒಂದು ಸಣ್ಣ ಪುಟ್ಟ ಅಮೌಂಟ್ ಇತ್ತು, ಅದ್ರಲ್ಲಿ ಮಾಡ್ಕೊಂಡೆ. ಅದಾದ ನಂತರ ಒಬ್ರು ಯಾರೊಬ್ರು ಪ್ರಾಮಿಸ್ ಮಾಡಿದ್ರು, ಮಾಡ್ತೀನಿ ಅಂತ ಬಂದು ಅದರಲ್ಲೇ ಕೈ ಬಿಟ್ಟು ಹೋಗ್ಬಿಟ್ರು. ಕೊನೆಗೆ ದ್ಯಾನ್ ನೈ ಆಮೇಲೆ ನೈಋತ್ಯ ಒಂದು ಫಂಡ್ ಮಾಡಿದ್ರು. ಸೊ ಅದಾದಮೇಲೆ ಲೈಕ್ ವಿಶ್ವನಾಥ್ ಚಂದ್ರಶೇಖರ್ ಅಂತ ಒಬ್ರಿದ್ದಾರೆ, ಆಮೇಲೆ ಭೀಮೇಶ್ವರ್ ಅಂತ ಸರ್, ಬನ್ನಿ ಸರ್, ಭೀಮೇಶ್ ರಾಜೇಶ್ ಸರ್ ಅಂತ. ಸೊ ಲೈಕ್ ಅವರೆಲ್ಲರೂ ಒಂದು ನನ್ನ ಕನಸಿಗೆ ಒಂದು ಧಾರೆ ಅದು ಸರ್. ಸೊ ಈ ರೀತಿಲಿ ಒಂದು ಟೀಮು ಇಲ್ಲಿ ವಿಶ್ವನಾಥ್ ಸರ್ ಇಲ್ಲಿ ಕೂತಿದ್ದಾರೆ, ಎಲ್ರದ್ದು ಒಂದು ಕಾಂಟ್ರಿಬ್ಯೂಷನಲ್ಲಿ ಸಿನಿಮಾ ಇಲ್ಲಿವರೆಗೂ ಬಂದು ನಿಂತಿದೆ sir. Thank you,
ಈ ಚಿತ್ರಕ್ಕೆ ನಾನು ಕೂಡ ಬಂಡವಾಳ ಹೂಡಿದ್ದೀನಿ. ಶ್ರೀನಿವಾಸ್ ಸರ್ ಬಗ್ಗೆ ಎಲ್ಲರಿಗೂ ಗೊತ್ತು. ಆ್ಯಕ್ಚುಲಿ ಅವ್ರನ್ನ ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ. ಅವ್ರಿಗೆ ಅದ್ಭುತವಾದಂಥ ಟ್ಯಾಲೆಂಟ್ ಇದೆ. ಅವ್ರ ಟ್ಯಾಲೆಂಟು ಇನ್ನೂ ಒಂದು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕಂತ ನಮಗೆ ತುಂಬಾ ಆಸೆ.
thank you,
ಹಾಗಾಗಿ ಅವರು ಈ ವರ್ಣವೇದಂ ಚಿತ್ರದ ಬಗ್ಗೆ ಮಾತಾಡಿದಾಗ ನಾನು ಹೇಳಿದೆ, ಆಯ್ತು ಸರ್, ಖಂಡಿತ ಆಗ್ತೀನಿ, ನಿಮ್ಮೊಟ್ಟಿಗೆ ನಾವು ಇರ್ತೀವಿ, ನೀವು ಮಾಡಿ, ಈ ಚಿತ್ರ ಖಂಡಿತ ಯಶಸ್ವಿ ಆಗುತ್ತೆ ಅಂತ. ಯಾಕಂದರೆ ಅವರು ಕತೆ ಹೇಳಿದಾಗಲೂ ಭಾಳ ಅದ್ಭುತವಾಗಿ ಹೇಳಿದ್ರು. ಮತ್ತು ಸರ್ ಹೇಳ್ದಂಗೆ ಕಂಟೆಂಟ್ ವೈಸ್ ಮೂವಿಗಳು ಕನ್ನಡದಲ್ಲಿ ಬರಬೇಕು. ಆ ಕಾರಣದಿಂದಾಗಿ ಇವತ್ತು ಈ ಚಿತ್ರಕ್ಕೆ ನಾನು ಬಂಡವಾಳ ಹೂಡಿರೋದು ನನಗೆ ತುಂಬಾ ಖುಷಿ ಇದೆ. ಹಾಗಾಗಿ ಈ ವರ್ಣವೇದಂ ಚಿತ್ರ ಖಂಡಿತ ಕನ್ನಡದಲ್ಲೊಂದು ಸೂಪರ್ ಡೂಪರ್ ಚಿತ್ರ ಆಗುತ್ತೆ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
thank you.
Sir, ಇದಕ್ಕಿಂತ ಮುಂಚೆ ಏನಾದರೂ ಸಿನಿಮಾ ಮಾಡಿದ್ದೀರಾ ಅಥವಾ ನಿಮ್ಮ ಹಿನ್ನೆಲೆ ಏನು?
ಮಾಡಿದ್ದೀನಿ. ರಾವೆನ್ ಅಂತ ಬರ್ತಾ ಇದೆ ಈಗ ಫೆಬ್ರವರಿಯಲ್ಲಿ ರಿಲೀಸ್ಗೆ, ಅದು ಫಿಲಮ್ ಪ್ರೊಡ್ಯೂಸ್ ಮಾಡಿದ್ದೀವಿ. ಮತ್ತು ಇನ್ನೊಂದು ಚಿತ್ರನೂ ಕೂಡ ಶೂಟಿಂಗ್ ನಡೀತಾ ಇದೆ, ಬ್ಯಾಚುಲರ್ಸ್ not allowed ಅಂತ. ಆಮೇಲೆ ಇವ್ರದ್ದು ಡಾರ್ಲಿಂಗ್ ಕೃಷ್ಣ ರಚಿತಾ ರಾಮ್ ಅವ್ರದ್ದು love me or hate me ಅಂತ, ಅದಕ್ಕೂ ಕೂಡ ಒಂದಷ್ಟು ಬಂಡವಾಳನ ಹೂಡಿದ್ದೀನಿ. ಅದು ಇನ್ನು ಕೆಲವೇ ತಿಂಗಳುಗಳಲ್ಲಿ ಅದು ರಿಲೀಸಿಗೆ ರೆಡಿ ಇದೆ. ವಿಶ್ವ ಪ್ರೊಡಕ್ಷನ್ಸ್ ಮುಖಾಂತರ ಚಿತ್ರ ನಿರ್ಮಾಣನ ಮಾಡ್ತಾಯಿದ್ದೀನಿ.
ಸರ್, ಈ ಸಿನಿಮಾ ಟೋಟಲ್ ಬಜೆಟ್ ಪ್ಲ್ಯಾನ್ ಏನು?
ಅದು ಟೋಟಲ್ ಬಜೆಟು ಶ್ರೀನಿವಾಸ್ ಸರ್ಗೆ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಹಾಗಾಗಿ ಏನು ನಮ್ಮ ಕಡೆಯಿಂದ ಅವಶ್ಯಕತೆ ಇದೆಯೋ ಅದನ್ನು ನಾವು ಅವ್ರಿಗೆ ಪೂರೈಸಿದ್ದೀವಿ. ಹಾಗಾಗಿ ಮಾಡ್ತೀವಿ.
ಅಲ್ಲ, ಒಂದು ಥಾಟ್ ಇರುತ್ತಲ್ಲ, ಇದರಲ್ಲಿ ಮುಗಿಸ್ಬೇಕು, ಎಷ್ಟು ಪ್ಲ್ಯಾನ್ ಹಾಕೊಂಡು?
ಅದೇ ಒಂದು ಟೋಟಲ್ ಬಜೆಟ್ ಅದು.
ಹೇಳಿ ಹೇಳಿ ಸರ್. ಅದ್ರಲ್ಲಿ ಸರ್ 1.5 crore sir.
ಹಾಂ.
ಯಾವುದೇ ರೀತಿ ಅತಿಶಯೋಕ್ತಿ ಇಲ್ಲ ಸರ್. ನಮ್ಮ ಸಿನಿಮಾ ಯಾವುದೇ ದೊಡ್ಡ ಬಂಡವಾಳ ಹಾಕಿಲ್ಲ ಸರ್. 1.5 ಎಲ್ಲ ಒಂದು ಮಾತಾಡ್ಬೋದಾ? ಅವ್ರ ಪರ ಮಾತಾಡ್ಬೋದು. ಏನು ಅಂತ ಹೇಳಿದ್ರೆ ಲೈಕ್ ಒಂದು ಎಲ್ಲ ಸಿನಿಮಾ ನಿರ್ದೇಶಕರ ಮೇಲೂ ಒಂದು ಇದಿದೆ ಸರ್ ಅಪವಾದ. 1 ಕೋಟಿ ಹೇಳ್ತಾನೆ, 5 ಕೋಟಿ ಮಾಡ್ತಾನೆ, 5 ಕೋಟಿ ಹೇಳ್ತಾನೆ, 10 ಕೋಟಿ ಮಾಡ್ತಾನೆ ಅಂತ. ಬಟ್ ಏನಕ್ಕೆ ಜಾಸ್ತಿ ಅಂತ ಅನಲೈಸ್ ಮಾಡಲ್ಲ ಸರ್. ಎಲ್ಲೂ ಕೂಡ ಎಲ್ಲಿ ಜಾಸ್ತಿ ಆಯಿತು ಅಂತ ಅನಲೈಸ್ ಮಾಡಲ್ಲ ಸರ್. ಪ್ರಿಪ್ರೇಷನ್ ಚೆನ್ನಾಗಿಲ್ಲ ಅಂತ, ಪೇಪರ್ ವರ್ಕ್ ನಾವು ಚೆನ್ನಾಗಿ ಮಾಡಿಲ್ಲ ಅಂತ ಬಂದಾಗ ಸರ್, ಸೆಟ್ಟಲ್ಲಿ ನಾವು ಪ್ರಿಪ್ರೇಷನ್ ಅಂದಾಗ ಡ್ಯಾಮೇಜ್ ಆಗೇ ಆಗುತ್ತೆ sir. So more I prepare. ಇವಾಗ ನಾನು 1.5 ವರ್ಷ ಆಲ್ಮೋಸ್ಟ್ 16 ತಿಂಗಳು ಕತೆ ಬರೀತೀನಿ ಸರ್. ತಿರ್ಗಾ ಅದ್ರ ಮೇಲೆ 6 ತಿಂಗಳು ಕಂಪ್ಲೀಟ್ ಪ್ರೊಡಕ್ಷನ್ ಹೇಗೆ ಎಕ್ಸಿಕ್ಯೂಷನ್ ಅಂತ. ಇವಾಗ ಈ ಸಿನಿಮಾ ನಾನೇ ಕಾಸ್ಟ್ಯೂಮ್ ಡಿಸೈನರ್, ನಾನೇ ಆರ್ಟ್ ಡೈರೆಕ್ಟ್ರು. ಸೊ ನನಗೆ ಎಲ್ಲೆಲ್ಲಿ ಕಾಸ್ಟ್ ಕಟ್ಟಿಂಗ್ ಆಗುತ್ತೆ ಅಂತ ಗೊತ್ತು ಸರ್. ಎಲ್ಲಿ ಯಾವುದಕ್ಕೆ ಖರ್ಚು. ಇವಾಗ ನಾನು ಹೇಳಬೇಕಂದ್ರೆ ನನ್ನ ಲಿಮಿಟೇಷನ್, ನಾನು ಇಲ್ಲಿ ಮಾಡೋಕ್ಕೆ ಯೋಗ್ಯತೆಯೇ ಇಲ್ಲ ಸರ್ ನನಗೆ. ಬಟ್ ಆದರೆ ನಾನು ಅದನ್ನು ಎಲ್ಲೆಲ್ಲಿ ಹೇಗೆ ಹೇಗೆ ಕಟ್ ಮಾಡಿದ್ದೀನಿ. ಸೊ ಟೆಕ್ನಿಕಲ್ ಆಗಿ ಏನೇನು one of the finest equipment ತೊಗೊಂಡಿದ್ದೀನಿ, ಫೈನೆಸ್ಟ್ ಟೆಕ್ನಿಷಿಯನ್ಸ್ ತೊಗೊಂಡಿದ್ದೀನಿ. 1.5 ಬಜೆಟು ನಾನು ಇನ್ನೂ 1.3 ಒಳಗಡೆನೇ ಇದ್ದೀನಿ ಸರ್. ಇನ್ನೂ 20 ಲಕ್ಷ ಇದೆ ನನಗೆ ಬ್ಯಾಲೆನ್ಸಲ್ಲಿ ಇದ್ದೀನಿ. ಎಲ್ಲರೂ 1.5, 2 ಕೋಟಿ ಆಗಿರುತ್ತೆ, 3 ಒಂದು ಬಜೆಟ್ ಹೇಳ್ತಾರೆ, ಅಷ್ಟೊಳಗಡೆನೇ ಇದ್ದೀನಿ ಸರ್. ಅಷ್ಟು ಡೀಟೇಲ್ ಆಗಿ ಎಲ್ಲೆಲ್ಲಿ ಎಲ್ಲಿ ಬೇಕೋ ಅಲ್ಲಿಗೆ ಮಾತ್ರನೇ ನಾನು ಖರ್ಚು ಮಾಡಿದ್ದೀನಿ. ಫುಲ್ ಕಂಟ್ರೋಲು ನನ್ನ, ಅಂದರೆ ಸಿನಿಮಾದ ಕಂಪ್ಲೀಟ್ ಲೇಬರಿಂದ ಹಿಡಿದು ಸಿನಿಮಾ ಹೆಂಗೆ ವರ್ಕ್ ಆಗುತ್ತೆ ಅಂತ ಕಂಪ್ಲೀಟ್ ನಾಲೆಡ್ಜ್ ಇದ್ದಾಗ ಸಿನಿಮಾ ಬಜೆಟು ಮೀರಿ ಹೋಗಲ್ಲ ಸರ್. ಆಮೇಲೆ ಸಿನಿಮಾ ಲಾಸ್ ಆಗಲ್ಲ ಸರ್. ಸಿನಿಮಾ ಕರೆಕ್ಟಾಗಿ ಒಳ್ಳೆ ನಾವು ಪೇಪರ್ ಮೇಲೆ ಫೈಟ್ ಮಾಡಿದ್ರೆ ನಾವು ಥಿಯೇಟ್ರ್ ಮುಂದೆ ಫೈಟ್ ಮಾಡಲ್ಲ ಸರ್. ಸೊ ಆ ರೀತಿಲಿ ಆ ಒಂದು ಬಜೆಟ್ 1.5 ಸರ್.
ಶ್ರೀನಿವಾಸ್ ಸರ್ದು ಒಂದು ಅದ್ಭುತ ಏನಂತಂದರೆ ಹಾರ್ಡ್ ವರ್ಕ್. ಅವರೇ ಇಳಿತಾರೆ ಪ್ರತಿಯೊಂದಕ್ಕೂ. ಒಂದು ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಲೊಕೇಶನ್ಸ್ ಆಗಿರ್ಬೋದು, ಮತ್ತು ಆರ್ಟಿಸ್ಟ್ಗಳದ್ದಾಗಿರ್ಬೋದು, ಏನೇ ಇದ್ರೂ ಯಾರಿಗೊಬ್ರು ಜವಾಬ್ದಾರಿ ಕೊಟ್ಟು ಹಿಂದೆ ಕುತ್ಕೊಳ್ಳೋವಂಥ ಕೆಲಸ ಮಾಡಲ್ಲ. ಕಂಪ್ಲೀಟಾಗಿ ಇಳಿದು ಅವರು ಆ ಡೆಡಿಕೇಶನ್ ಇಟ್ಟು ಏನೋ ಒಂದು ಮಾಡಲೇಬೇಕು ಅಂತ ಸಾಧನೆ ಅನ್ನೋದು ಇಳಿದಿದ್ದಾರೆ. ಹಾಗಾಗಿ ಅವ್ರ ಮೇಲೆ ನಮಗೆ ಭಾಳನೇ ಭರವಸೆ ಇದೆ. ಖಂಡಿತ ಚಿತ್ರರಂಗದಲ್ಲಿ ಒಂದು ಕನ್ನಡದ ಅದ್ಭುತವಾದಂಥ ನಿರ್ದೇಶಕ ಕನ್ನಡ ಚಿತ್ರೋದ್ಯಮಕ್ಕೆ ಖಂಡಿತ ಈ ಮೂವಿ ಮುಖಾಂತರ ಮತ್ತು ಸಿಗ್ತಾರೆ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಒಂದೇ ಲ್ಯಾಂಗ್ವೇಜ್, ಕನ್ನಡ ಮಾತ್ರ?
ಸರ್, ಕನ್ನಡ ಮಾತ್ರ ಸರ್. ನನಗೆ ಭಾಷೆ ಮೇಲೆ ಆಮೇಲೆ ಎಲ್ಲ ಲ್ಯಾಂಗ್ವೇಜು ಒಂದು ಸೊಗಡಿರುತ್ತೆ ಸರ್. ಆಮೇಲೆ ನನ್ನ ಒಂದು ಅಭಿಪ್ರಾಯ, ನಾವು ಪ್ಯಾನ್ ಇಂಡಿಯಾ ಅನ್ನೋದು ಎಲ್ಲೋ ಒಂದು ಕಡೆ ನಾವು ತಪ್ಪು ಮಾಹಿತಿ ಕೊಟ್ಟಿದ್ದೀವಿ ಸರ್. ಸರ್, ಪ್ಯಾನ್ ಇಂಡಿಯಾ ಅಂದರೆ ರವಿಚಂದ್ರ ಸರ್ ಮಾಡಿದ್ದು pan India sir. Kannada take ಮಾಡಿದ್ರು ಸರ್, ಬಂದು ಸರ್ ತೆಲುಗು ಟೇಕ್ ಮಾಡಿದ್ರು ಸರ್, ತಮಿಳ್ ಟೇಕ್ ಮಾಡಿದ್ರು ಸರ್. ಸ್ವಂತ ಪ್ರತಿಯೊಂದು ಭಾಷೆದು ಒಂದು ಸೊಗಡಿರುತ್ತೆ. ನೀವು ಹೇಗಿದ್ದೀರಾ ಅಂತ ಹೇಳಿದಾಗ, ನಾನು ಇನ್ನೊಂದು ಸ್ಲ್ಯಾಂಗಲ್ಲಿ ಹೇಗಿದ್ದೀರಾ ಅಂತ ಹೇಳಿದಾಗ ಆ ಲ್ಯಾಂಗ್ವೇಜಲ್ಲೇ ನಾನು ಟೇಕ್ ತೊಗೋಬೇಕು sir. That is pan India. If the all the language has taken on the set, ಎಲ್ಲರೂ ಆ ಲಿಪ್ಸಿಂಗ್ ಮಾಡಿ ತೊಗೊಂಡಿದ್ದಾಗ ಪ್ಯಾನ್ ಇಂಡಿಯಾ ಸರ್. ನಾನು I strongly believe, ನಾನು ಬೀಯಿಂಗ್ ಕನ್ನಡಿಗನಾಗಿ ನನ್ನ ಕನ್ನಡ ಪ್ರತಿ ಪದಗಳ ಉಚ್ಚಾರಣೆಯನ್ನು, ಪ್ರತಿ ಲಿರಿಕ್ಸ್ನ ಸೊಗಡನ್ನು ನಾನು ಅದನ್ನು ಡೆಲಿವರಿ ಮಾಡ್ತೀನಿ ಸರ್. ಡಬ್ಬಿಂಗ್ ಮಾಡಿ ಪ್ಯಾನ್ ಇಂಡಿಯಾ ಅಂದರೆ that could be done sir. Pan ನಾವು ಡಬ್ಬಿಂಗ್ 5 ದಿವಸದಲ್ಲಿ ಮಾಡ್ಬೋದು ಸರ್. That is actually ನನ್ನ ಪ್ರಕಾರ ಪ್ಯಾನ್ ಇಂಡಿಯಾ ಅಲ್ಲ ಸರ್. ನನ್ನ ಕನ್ನಡ ಶುದ್ಧ ಕನ್ನಡ ಸಿನಿಮಾ ಸರ್, ಸಿಂಗಲ್ ಕನ್ನಡದಲ್ಲಿ ಸಿನಿಮಾ ಮಾಡ್ತೀನಿ sir. Yes sir, thank you sir.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ನೈಋತ್ಯ ಅಂತ. ಫಸ್ಟು ನಾನು ಮೇನ್ ಸರ್ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಮೆಕ್ಯಾನಿಕಲ್ ಇಂಜಿನಿಯರ್ ಮುಗಿಸಿದ್ದೀನಿ. ಮುಗಿಸಿ ನಾನು ಸಿನಿಮಾ ಮೇಲೆ ಇಂಟ್ರೆಸ್ಟ್ ಬಂದಾಗ ಸರ್ ಫಸ್ಟು ಗೈಡ್ ಮಾಡಿದ್ದು. ಆ್ಯಂಡ್ ಅವತ್ತಿಂದ ಥಿಯೇಟ್ರ್ ಮಾಡಿದ್ದೀನಿ, ಬ್ಯಾಂಗ್ಳೂರ್ ಏಷ್ಯನ್ ಥಿಯೇಟ್ರ್ ಅಂತ. ಅದಾದಮೇಲೆ ಸರ್ ಟ್ರೈನ್ ಮಾಡಿದ್ದಾರೆ ವಾಯ್ಸ್ ಮಾಡ್ಯುಲೇಷನ್ನು, ನವರಸ ಸಾಧನ, ಆಮೇಲೆ ಡ್ಯಾನ್ಸಲ್ಲಿ ಸಾಲ್ಸಾ ಕಲಿಸಿದ್ದಾರೆ, ಕಂಟೆಂಪ್ರರಿ, ಫ್ರೀ ಸ್ಟೈಲ್ ಎಲ್ಲ ಮಾಡಿಸಿದ್ದಾರೆ. ಒಂದು ಸ್ಪೆಷಲ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲದರಲ್ಲೂ ಡೀಟೇಲ್ ಓರಿಯೆಂಟೆಡ್ ಆಗಿ ಹೋಗ್ತಾರೆ. ಒಂದು ಸೀನ್ ಮೇಲೆ, ಒಂದು ಫ್ರೇಮ್ ಮೇಲೆ ತುಂಬ ಯೋಚನೆ ಮಾಡಿ, ತುಂಬ ವರ್ಕ್ ಮಾಡಿ ಅದನ್ನು ಕಟ್ಕೊಟ್ಟಿದ್ದಾರೆ. ಸೊ ಅದು ಸ್ಪೆಷಲ್ ಸರ್ ಬಗ್ಗೆ ಮತ್ತು ಮೂವಿ ಬಗ್ಗೆ ಬೇಸಿಕಲಿ.
ಇದೇ ಮೊದಲನೇ ಫಿಲಿಮ್ ನಿಮ್ಮದು?
ಹಾಂ ಸರ್.
ಅದೇ ಏನು ತಯಾರಿ ಹೆಂಗೆ ಈ ಸಿನಿಮಾ?
ಸರ್, ಅದೇ ಆಲ್ಮೋಸ್ಟ್ 1.5 ಇಯರ್ ಟ್ರೈನ್ ಮಾಡಿದ್ದೀನಿ. ಸರ್ ಜೊತೆನೇ ಇದ್ದೆ. ಲೈಕ್ ಎಲ್ಲ ಕಡೆ ಕಂಟೆಂಪ್ರರಿ ಡ್ಯಾನ್ಸ್ ವೈಸ್ ಆದರೆ ಕಂಟೆಂಪ್ರರಿ, ಸಾಲ್ಸಾ, ಫ್ರೀ ಸ್ಟೈಲ್ ಮಾಡಿದ್ದೀನಿ. ಆ್ಯಕ್ಟಿಂಗ್ ವೈಸ್ ನವರಸ ಸಾಧನ ಮುಗಿಸಿದ್ದೀನಿ. ಬ್ಯಾಂಗ್ಳೂರ್ ಏಷ್ಯನ್ ಥಿಯೇಟ್ರಲ್ಲಿ ನಾಟಕನೂ ಮಾಡಿದ್ದೀನಿ. ವಾಯ್ಸ್ ಮಾಡ್ಯುಲೇಷನ್ ಪ್ರತಿಯೊಂದು ಮಾಡಿಸಿದ್ದೀನಿ ಸರ್. I work ಎಲ್ಲ, ಬಾಡಿ ಲ್ಯಾಂಗ್ವೇಜು ಎಲ್ಲದ್ರ ಮೇಲೂ ವರ್ಕ್ ಮಾಡಿಸಿದ್ದಾರೆ ಸರ್.
ನಿಮ್ಮ ಪಾತ್ರ ಹೆಂಗೆ ಸಾಗುತ್ತೆ? ಸಿನಿಮಾ ಕತೆ ಕೇಳಿದ್ರೆ ಶೂಟಿಂಗ್?
ಪಾತ್ರ ಸ್ವಲ್ಪ ಲೈಕ್ ಬಬ್ಲಿ ಎನರ್ಜೆಟಿಕ್ ಮ್ಯೂಸಿಷಿಯನ್ನು. ಲೈಕ್ ತುಂಬ ರಿಚ್ ಫ್ಯಾಮಿಲಿಯಿಂದ ಬಂದಿದ್ದಾನೆ. ಅವನದು ಆ ಫ್ಯಾಮಿಲಿ ಬಗ್ಗೆ ತುಂಬ ಕೇರ್ ಇದೆ. At the same time heroine ಜೊತೆ ಒಡನಾಟ ಹೆಂಗೆ ನಡೆಯುತ್ತೆ, ಮತ್ತು ಕಲರ್ ಮಾಫಿಯಾ ಬಗ್ಗೆ ಹೆಂಗಿಬ್ರು ಇನ್ವಾಲ್ವ್ ಆಗಿ ಸಾಲ್ವ್ ಮಾಡ್ತಾರೆ ಅನ್ನೋದು ಬನ್ನಿ.
ಫೈಟ್ಸ್ ಏನಾದರೂ ಇದೆ?
ಫೈಟ್ಸ್ ಇದೆ ಮೇಡಮ್, ನಾಲ್ಕಿದೆ ಟೋಟಲ್ಲು. ಚೆನ್ನಾಗಿ ಬಂದಿದೆ. ಕುಂಫು
ಕುಂಫು ಮಾಸ್ಟರ್ ಮಾಡಿದೆ.
ನಿಮ್ಮ ಹೆಸರು ಸಿನಿಮಾ ಬಂದ್ಮೇಲೆ ಚೇಂಜ್ ಮಾಡ್ಕೊಂಡ್ರಾ?
ಇಲ್ಲ ಸರ್.
ಅಂತ ಭಾವಿಸಿದ್ದೀನಿ. ನನ್ನ ಹೆಸರು ಪ್ರತೀಕ್ಷಾ ಪ್ರಭು. ನಾನು ಹುಟ್ಟು ಬೆಳೆದಿದ್ದು ಮಂಗಳೂರಲ್ಲಿ. ಆ್ಯಕ್ಚುಲಿ ಸರ್ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಸಿನಿಮಾ.
ಸಿನಿಮಾ.
ನಿಮ್ಮ ಬಗ್ಗೆ, ಸಿನಿಮಾ ಬಗ್ಗೆ.
ಓಕೆ, ಆ್ಯಕ್ಚುಲಿ ಒಂದು 2-3 ವರ್ಷದಿಂದ ನಾನು ಈ ಸಿನಿಮಾ ಮಾಡ್ತಿದ್ದೀನಿ. ಆ್ಯಂಡ್ 3 ವರ್ಷದ ಎಕ್ಸ್ಪೀರಿಯನ್ಸ್ನ ಶಬ್ದದಲ್ಲಿ ಅಥವಾ ಸಂಖ್ಯೆಗಳಲ್ಲಿ ತೂಕ ಮಾಡೋದು ನನಗಿಷ್ಟ ಇಲ್ಲ. ಸೊ ಅದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಒಂದು ಲೈಫ್ ಚೇಂಜಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಅನ್ಬೋದು ಈ ಫಿಲ್ಮು.
ಅಲ್ಲ, ತೂಕ ಮಾಡಬೇಡಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ ಪಾತ್ರದ ಬಗ್ಗೆ.
ನನ್ನ ಪಾತ್ರ ಹೋಟೆಲ್ ಮ್ಯಾನೇಜ್ಮೆಂಟ್ ಹುಡುಗಿ, ಆ್ಯಕ್ಚುಲಿ ಸ್ಟೂಡೆಂಟ್, ಕಾಲೇಜ್ ಸ್ಟೂಡೆಂಟು. ಅವಳು ವೋಕಲಿಸ್ಟು ಸಿನಿಮಾದಲ್ಲಿ. ಅದೇ ಒಂಚೂರು ಏನಂತೀವಿ, ಲವ್ಲಿ ಆಗಿದ್ದಾಳೆ ಅವಳು. ಅವಳು ಫ್ಯಾಮಿಲಿ ಓರಿಯೆಂಟೆಡು, ಎಲ್ರಿಗೆ ತುಂಬಾ ಕೇರಿಂಗ್ ಥರ ಇರೋದು.
ಎಸ್, ಇವಳ ಪಾತ್ರ ಲೈಕ್ she ಇವಳ ಒಂದು ಹ್ಯಾಬಿಟ್ ಇರುತ್ತೆ. ಒಂದು ತಿಂಗ್ಳಿಗೆ ಒಂದ್ಸಲ she devotes her one day for the social ಕಾಸಿಗೆ ಮಾಡ್ತಿರ್ತಾಳೆ. ಅದರಲ್ಲಿ ಒಂದೊಂದು ಕಾಸು ಮಾಡ್ತಿರ್ತಾಳೆ. ಅಲ್ಲಿ ಒಂದು ಕಾಸಲ್ಲಿ ಒಂದು ಕಲರ್ ಮಾಫಿಯಾದು ಗೊತ್ತಾಗುತ್ತೆ. ಸೊ ಲೈಕ್ ಆ ಕಲರ್ ಮಾಫಿಯಾ ಅಂದರೆ ಆ ಕಲರ್ದೊಂದು ಫ್ಯಾಕ್ಟ್ರಿ ಮರ್ಚೆಂಟು, ಹೀರೋ ತಂದೆ ಕಲರ್ ಮರ್ಚೆಂಟು ಅನ್ನೋ ಕಲರ್ ಮಾಫಿಯಾ. ಸೊ she protest ಅಲ್ಲಿ ಸುತ್ತಮುತ್ತ ಹಾಗೆ ಕತೆ ಟ್ರಾವೆಲ್ ಆಗುತ್ತೆ. ಒಂದು ಎರಡು ಫ್ಯಾಮಿಲಿ ಬ್ಯಾಕ್ ಡ್ರಾಪಲ್ಲಿ again elegant love story, but again ವರ್ಣವೇದಂ content, ಆ content again I kept because ಅದನ್ನು USP, that is my selling point. ಅದು ಸಿನಿಮಾ ಥಿಯೇಟ್ರಲ್ಲೇ ನೋಡ್ಬೇಕು ಸರ್.
सर, ಎಲ್ಲರಿಗೂ ನಮಸ್ಕಾರ. मुझे कन्नड़ा नहीं आता है। हाँ, एक्चुअली ये भी पूरा डायरेक्टर सर सिखाए थे अभी। ಎಲ್ಲರಿಗೂ ನಮಸ್ಕಾರ वो जो लाइन है। और मुझे ये सॉन्ग कोरियोग्राफी करने में बहुत मज़ा आ रहा है और हमारे आर्टिस्ट लोग एंड हमारे DOP sir and director sir, सब लोग का सपोर्ट, सब लोग का बहुत सपोर्ट है इधर।
<laughs>
बहुत अच्छा लग रहा है इधर काम करने में। और सब कन्नड़ा मीडिया को thank you so much इधर आने के लिए। एंड वंस अगेन ಎಲ್ಲರಿಗೂ ನಮಸ್ಕಾರ। ये मूवी को सपोर्ट करो, बहुत अच्छा कॉन्सेप्ट है और बहुत अच्छा सॉन्ग मुझे दिया। डायरेक्टर सर को thank you so much. Beautiful song.
Sir, you Deserve it, sir. Thank you, sir. ಹಾಂ.
ಫಸ್ಟ್ ಫಿಲಿಮ್ ಇದು?
नहीं सर, उससे पहले भी इधर मूवी करा था, उपाध्यक्ष 2 ऐसा करा था।
ಇಲ್ಲ ಸರ್.
और मैं जानी मास्टर का असिस्टेंट हूँ। इधर पुनीत सर से और सब स्टार से काम कर रहा हूँ।
फिर भी कन्नड़ा नहीं सीखा?
मगर ये हमारे मास्टर जस्ट वर्क बोलते थे, वही करता था सर। मतलब वो लैंग्वेज में उतना इन्वॉल्व नहीं होता था। हमारा डांस में लैंग्वेज क्या रहता है, 5 6 7 8 बोलना है और मार्क लगाना है, साउंड यही रहता है ना सर। तो लैंग्वेज सीखने के लिए उतना टाइम।